ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಸಾಕಷ್ಟು ಮನುಷ್ಯನಿಗೆ ಕಳ್ಕೊಂಡಿರೋದು ಬಹಳ ಇರುತ್ತೆ. ಕೆಟ್ಟ ಮೇಲೆ ಬುದ್ಧಿ ಬಂದಂಗೆ ಕಳೆದುಕೊಂಡ ಹೋದ ಮೇಲೆ ಅವನಿಗೆ ಬುದ್ಧಿ ಬಂದಿರುತ್ತೆ, ಕಳೆದೋಯ್ತು ಅಥವಾ ಯಾರೋ ತಗೊಂಡೋದ್ರು ಅಥವಾ ಕಳೆದೋಗಿದ್ದು ಮತ್ತೆ ಸಿಗುತ್ತಾ, ಇಂಥ ಒಂದು ಆಲೋಚನೆ, ಯೋಚನೆ ಇವೆಲ್ಲವೂ ನೋಡ್ಬೋದು. ನೋಡಿ, ಕಳ್ಕೊಂಡಿರುವಂಥದ್ದು ವಸ್ತು ಆಗಿದ್ರೆ ಹೇಗಾದ್ರೂ ಮಾಡಿ ಕಷ್ಟಪಟ್ಟು ಕಳಿಬೋದು. ಕಳ್ಕೊಂಡಿದ್ದು ಮಾನ ಮರ್ಯಾದೆ ಆಗಿದ್ರೆ ಬಹಳ ಕಷ್ಟ ಅದು ಮರು ಸಂಪಾದನೆ ಮಾಡಲಿಕ್ಕೆ. ಅದು ಯಾರೇ ಇರಲಿ, ಎಂಥವರೇ ಇರಲಿ, ಎಲ್ರಿಗೂ ಸಹ ಅನ್ವಯ ಆಗ್ತಕ್ಕಂಥ ವಿಷಯ. ನಿಮ್ಮ ಜೀವನದಲ್ಲಿ ಕಳೆದುಕೊಂಡಿರ್ತಕ್ಕಂಥದ್ದು ಏನು? ಹಣ ಆಗಿರ್ಬೋದು, ವಸ್ತು ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಅಥವಾ ನಿಮ್ಮ ಮನಃಶಾಂತಿ ಆಗಿರ್ಬೋದು ಅಂತ ಇಟ್ಕೊಳ್ಳಿ. ಇದನ್ನ ಮರುಕಳಿಸ್ಬೇಕು, ಮರು ಅದನ್ನ ನಿಮ್ಮ ಜೀವನದಲ್ಲಿ ತಗೊಂಡು ಬರಬೇಕು. ಆ ಒಂದು ಸ್ಥಿತಿಯನ್ನ ನಾವು ಯಾವ ರೀತಿಯಲ್ಲಿ ಪಡಿಬೋದು? ಕೆಲವೊಮ್ಮೆ ನಮ್ಮ ದರ್ಪದಿಂದ ಏನೋ ಒಂದು ಸ್ವೇಚ್ಛಾಚಾರದ ಯೋಚನೆಯಿಂದ ಅದು ಬಿದ್ದಿರ್ಲೆ ಬಿದ್ದಿರ್ಲೆ ಅಂತ ಹೇಳ್ತೀವಿ, ಆ ವಸ್ತು ಕಳತನ ಆಗಿರುತ್ತೆ ಒಂದು. ಅಥವಾ ನಮ್ಮ ಒಂದು ಆಸ್ತಿ ಹಣ ಸರಿಯಾದಂತಹ ಒಂದು ನಿಟ್ಟಿನಲ್ಲಿ ಅದು ಉಪಯೋಗಿಸ್ಕೊಳ್ಳದೇನೆ ಅದನ್ನೆಲ್ಲೋ ಒಂದು ಕಡೆ ಸಮಸ್ಯೆಗೀಡು ಮಾಡಿ ಆ ಸ ಒಂದು ಅದನ್ನೇ ಕಳ್ಕೊಳ್ಳೋಂಥ ಒಂದು ವಿಷಯಕ್ಕೂ ನಾವು ಕಾಲಿಡ್ಬೋದು. ಕಳೆಯೋದು ಸುಲಭ ರೀ, ಅದು ಪಡೆಯೋದು ಬಹಳ ಕಷ್ಟ ಇದೆ. ಯಾಕಂದರೆ ಶ್ರಮದ ಹಿಂದೆ ಜೀವನ ಇದೆ. ಹಣೆ ಬರ ಬ್ರಹ್ಮ ಬರಿತನ ಅಂತ ಹೇಳಿ ಅದು ಇಂಥದ್ದೇ ಅಂತಲ್ಲ, ಆ ಗ್ರಹಗತಿಗಳು ನಮ್ಮ ಜೀವನವನ್ನು ನಡೆಸ್ತಾ ಇರ್ತದೆ. ಆಗ ನಾವು ತಗ್ಗಿ ಬಗ್ಗಿ ಒಂದು ಜೀವನವನ್ನು ಸರಿಪಡಿಸ್ಕೊಂಡು ಬುದ್ಧಿಯಿಂದ ಮಾಡಿದ್ರೆ ಮಾತ್ರ ಅದೊಂದು ಮನುಷ್ಯನ ಜನ್ಮ ಸಾರ್ಥಕ ಆಗುತ್ತೆ. ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ ಅಂತ ಹೇಳಿ ನಾವು ಮನೇಲಿ ಕೂತ್ಕೊಂಡ್ರೆ ದುಡಿಯೋಕ್ಕಾಗತ್ತಾ ಅಥವಾ ಹಣ ಮಾಡ್ಲಿಕ್ಕಾಗತ್ತಾ, ಆಸ್ತಿ ಮಾಡ್ಲಿಕ್ಕಾಗತ್ತಾ? ಇಲ್ಲ. ಹಾಗಾಗಿ ನಾವು ಏನೇ ಇದ್ರೂ ಸಹ ನಮ್ಮ ಬುದ್ಧಿವಂತಿಕೆ, ಆಲೋಚನೆ, ವಿಷಯ ಯಾವುದೇ ವ್ಯವಸ್ಥೆಗೆ ಹೋದರೂ ಸಹ ಆ ಒಂದು ಪರಿಪಕ್ವತೆ ಅನ್ನೋದು ಮನುಷ್ಯನಿಗೆ ಜ್ಞಾನ ಇರಬೇಕು. ಹಾಗಾಗಿ ಜ್ಞಾನಶಕ್ತಿ ಅನ್ನೋದು ಮನುಷ್ಯನಿಗೆ ಇರೋದು. ಆ ಒಂದು ವ್ಯವಸ್ಥೆಯಲ್ಲಿ ಬಾಳ್ತಾ ಇರೋದು ಭಗವಂತ ಕೊಟ್ಟಿರೋದು ಅದಕ್ಕೋಸ್ಕರನೇ. ಅಂತಹ ಒಂದು ನಿಟ್ಟಿನಲ್ಲಿ ಸಾಗಿ ಮುಂದೆ ಹೋಗಿ ಒಳಿತನ್ನ ಮಾಡಿ ಒಳ್ಳೆಯದನ್ನೇ ಪಡೆಯಿರಿ. ಯಾವುದೋ ಒಂದು ವಿಷಯಗಳಿಗೆ ಏನೋ ಒಂದು ಕಳ್ಕೊಂಡಿದ್ದೀರ, ಮನಃಶಾಂತಿ ಕಳ್ಕೊಂಡಿದ್ದೀರ, ಸಮಾಧಾನ ಇಲ್ಲ, ಅಥವಾ ವಸ್ತು ಕಳ್ಕೊಂಡಿದ್ದೀರ, ಅತ್ಯಂತ ಪ್ರೀತಿ ವಸ್ತು, ಆಭರಣನೋ ಚಿನ್ನನೋ ಮತ್ತೊಂದು, ಅಥವಾ ಏನು ನಿಮ್ಮ ಆಸ್ತಿ ಹಣ ಏನಾದರೂ, ಅಥವಾ ನಿಮ್ಮ ಒಂದು ಶೈಲಿ, ಜೀವನ ಶೈಲಿ, ದಾಷ್ಟತೆ ಅಥವಾ ಒಂದು ಗುಣ, ನಾಯಕತ್ವ, ಇವೆಲ್ಲ ಕಳ್ಕೊಂಡಾಗ ಅದು ಪಡಿಬೇಕಲ್ಲ ಮತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಶ್ರಮ, ವ್ಯವಸ್ಥೆ ಹಾಗೆ ಜೀವನ ಶೈಲಿ, ಅದರ ಹಿಂದೆ ನಾವು ಓಡಿದ್ರೆ ಮತ್ತೆ ಅದನ್ನು ಪಡಿಬೋದು. ಹಾಗಾಗಿ ಅದರ ಜೊತೆಗೆ ಭಕ್ತಿ ಭಾವನೆಗಳು ಬೇಕಲ್ವ. ತಂತ್ರದಲ್ಲಾಗಿರ್ಬೋದು, ಕೆಲವೊಂದು ವ್ಯವಸ್ಥೆಯಲ್ಲಾಗಿರ್ಬೋದು, ಬಹಳ ಅನಾದಿ ಕಾಲದಿಂದಲೂ ಸಹ ಈ ಮಂತ್ರ ಸ್ವರೂಪ ಪ್ರಚಲಿತದಲ್ಲಿದೆ, ಈಗಲೂ ಇದೆ. ಯಾವುದೇ ಹಳ್ಳಿಗೆ ಹೋದರೂ ಸಹ ನಿಮಗೆ ಈ ಒಂದು ವ್ಯವಸ್ಥೆ ಕಾಣ್ಬೋದು. karthaveeryarjuna mantra ಎಂಬುದಾಗಿ ನಾವು ನೋಡ್ತೀವಿ. ಈ ಮಂತ್ರ ಸ್ವರೂಪವನ್ನು ಪಠನೆ ಮಾಡೋದ್ರಿಂದ ಕಳೆದುಕೊಂಡಿರುವುದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ ಎಂಬುದು ಪ್ರತೀತಿ. ಇದು ನಾನು ಹೇಳಿದ್ದಲ್ಲ, ಅಥವಾ ನಾನೆಲ್ಲೋ ಬರೆದಿದ್ದು ಓದಿದ್ದಲ್ಲ. ಪ್ರತಿಯೊಂದು ಹಳ್ಳಿಗಳಲ್ಲೂ ದೊಡ್ಡ ದೊಡ್ಡ ಜನಗಳು ಸಹ, ಹಾಗೆ ಈ ಏನು ಹಳೆಯ ಜನಗಳು ಬುದ್ಧಿವಂತರಿದ್ದಾರಲ್ಲ, ಅವರೆಲ್ಲವೂ ಸಹ ಈ ಒಂದು ವ್ಯವಸ್ಥೆಯಲ್ಲಿ ಬಾಳಿದ್ದಾರೆ. ಕಳೆದಾಗ ಈ ಒಂದು ಮಂತ್ರವನ್ನು ಪಠನೆ ಮಾಡಿದ್ದಾರೆ. ಹಾಗಾಗಿ ಅವರು ಅದನ್ನು ವಾಪಸ್ ಪಡೆದಿದ್ದಾರೆ. ಅದು ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಬಹಳ ಅತ್ಯುನ್ನತವಾಗಿ ಪರಿಪಕ್ವತೆಯಿಂದ ನಿಮ್ಮ ಒಂದು ವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ, ಕಳೆದು ಹೋಗಿರುವ ವ್ಯವಸ್ಥೆ ಮನುಷ್ಯಂದೇನಿದೆ ಅದನ್ನು ಪುನರ್ ಪ್ರಾಪ್ತಿ ಮಾಡಲಿಕ್ಕೆ ಈ ಮಂತ್ರ ಸ್ವರೂಪ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಮಂತ್ರ ಸ್ವರೂಪವನ್ನು ನಾನು ನಿಮಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಮಂತ್ರ ಸ್ವರೂಪ ಹೀಗಿದೆ. ಓಂ ಕಂ ಕಾರ್ತವೀರಾರ್ಜುನೋ ನಾಮ ರಾಜ ಬಹುಸಹಸ್ರವಾನ್ ಹ್ರೀಂ ತನ್ನ ಸ್ಮರಣಾದೇವ ಹತಂ ನಷ್ಟಂ ಚ ಲಭ್ಯತೆ ಕ್ರೋಂ ಸಹಸ್ರಾರ ಹುಂ ಫಟ್ ಕ್ರೋಂ ಹ್ರೀಂ ಓಂ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರವನ್ನ. ಓಂ ಕಂ ಕಾರ್ತವೀರಾರ್ಜುನೋ ನಾಮ ರಾಜ ಬಹುಸಹಸ್ರವಾನ್ ಹ್ರೀಂ ತನ್ನ ಸ್ಮರಣಾದೇವ ಹತಂ ನಷ್ಟಂ ಚ ಲಭ್ಯತೆ ಕ್ರೋಂ ಸಹಸ್ರಾರ ಹುಂ ಫಟ್ ಕ್ರೋಂ ಹ್ರೀಂ ಓಂ. ಈ ಮಂತ್ರ ಸ್ವರೂಪವನ್ನು ತಾವೊಂದು ಇಪ್ಪತ್ತೊಂದು ಬಾರಿ, ಐವತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠನೆ ಮಾಡ್ತಾ ಇರಿ. ಖಂಡಿತವಾಗಿ ಕಳೆದು ಹೋಗಿರುವಂತಹ ಗೌರವ, ಧನ, ಹಣ, ವಸ್ತು, ನಿಮ್ಮ ಮಾನ ಅಥವಾ ನಿಮ್ಮ ಒಂದು ಮಾನಸಿಕವಾದಂತಹ ನೆಮ್ಮದಿ ಇವೆಲ್ಲವೂ ಸಹ ಮರುಕಳಿಸುತ್ತೆ. ನಿಮ್ಮ ಜೀವನ ಪರಿಪಕ್ವತೆಯಿಂದ, ಬಲಿಷ್ಠತೆಯಿಂದ ಅದು ಸಾಗಲಿಕ್ಕೆ ಅನುವು ಮಾಡಿಕೊಡುತ್ತೆ. ಕಳೆದು ಹೋಗೋದು ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಅದರಲ್ಲಿ ನಂಬಿಕೆ ಇಟ್ಟು ಮಾಡಿ ಖಂಡಿತ ಅದರಿಂದ ಪ್ರಯೋಜನ ಪಡಿಬೋದು. ಹಾಗಾಗಿ ಈ ಮಂತ್ರ ಸ್ವರೂಪವನ್ನು ಬಹಳಷ್ಟು ಜನಕ್ಕೆ ಗೊತ್ತು, ಆದರೂ ಸಹ ತಿಳಿಸುವಂತಹ ಒಂದು ಪ್ರಯತ್ನ ನಮ್ಮಿಂದ ನಡೀಲಿ ಎಂಬುದರ ಒಂದು ಸದುದ್ದೇಶವಾಗಿ ಈ ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ಖಂಡಿತ ಇದನ್ನು ಮಾಡಿ ಶುಭ ವಿಚಾರ, ಶುಭ ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ಹಾಗೆ ಈಗ ನಿಮ್ಮ ವೈಯಕ್ತಿಕ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ನೇರವಾಗಿ ಮುಕ್ತವಾಗಿ ಕರೆ ಮಾಡಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇರತಕ್ಕಂತಹ ಕಚೇರಿಗೂ ಸಹ ಪೂರ್ವ ನಿಗದಿಯಾಗಿ ಕರೆ ಮಾಡಿ ಭೇಟಿ ನೀಡಿ ಖಂಡಿತ ತಿಳಿಸುವಂತಹ ಒಂದು ಪ್ರಯತ್ನ ಮಾಡೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.